ಹುಬ್ಬಳ್ಳಿಯ ಲವ್ ಜಿಹಾದ್ಗೆ ಈಗ ಮುಗ್ಧ ಹುಡುಗಿ ಬಲಿಯಾಗಿರುವಂತದ್ದು. ಹಾಗಿದ್ರೆ ಯಾರು ಆ ಮುಗ್ಧ ಹುಡುಗಿ? ಏನು ಈ ಲವ್ ಜಿಹಾದ್? ಹುಬ್ಬಳ್ಳಿಯ ಲವ್ ಜಿಹಾದ್ಗೆ ಮುಗ್ಧ ಹುಡುಗಿ ಬಲಿ. ಕಾಮಿಡಿ ನಟ ಮುಕುಳೆಪ್ಪ ಸಹ ಈಗ ನಟಿ ಮದುವೆ ಆರೋಪವನ್ನ ಮಾಡ್ತಾ ಇರುವಂತದ್ದು. ಹುಡುಗಿ ತಂದೆ ತಾಯಿ ಯಲ್ಲಪ್ಪ ಜಾಲಿಹಾಳ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಮುಕುಳೆಪ್ಪ ಎಂಬುವವನು ಅವಳ ಮಗಳನ್ನ ಪೊಸಲಾಯಿಸಿ ಮದುವೆ ಮಾಡಿಕೊಂಡಿದ್ದ. ತನ್ನ ಮಗಳ ತಮಗೆ ನಮ್ಮ ಮಗಳನ್ನ ನಮಗೆ ಒಪ್ಪಿಸಿ ಅಂತ ಪೋಷಕರು ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹುಬ್ಬಳ್ಳಿಯ ಲವ್ ಜಿಹಾದ್ಗೆ ಈಗ ಮುಗ್ಧ ಹುಡುಗಿ ಬಲಿಯಾಗಿರುವಂತದ್ದು. ಕಾಮಿಡಿಯ ನಟ ಮದುವೆ ಆರೋಪ ಕೇಳಿ ಬರ್ತಾ ಇದೆ. ಹುಡುಗಿ ತಂದೆ ತಾಯಿ ಯಲ್ಲಪ್ಪ ಜಾಲಿಹಾಳ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಕುಳೆಪ್ಪ ಎಂಬುವವನು ಅವಳ ಮಗಳನ್ನ ಪೊಸಲಾಯಿಸಿ ಮದುವೆಯಾಗಿದ್ದಾನೆ. ನನ್ನ ಮಗಳನ್ನ ನಮಗೆ ತಂದು ಕೊಡಿ ಅಂತ ಪೋಷಕರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕಾಮಿಡಿ ನಟ ಮುಕುಳೆಪ್ಪ ಸಹ ನಟಿ ಮದುವೆ ಆರೋಪ. ಹುಬ್ಬಳ್ಳಿಯ ಲವ್ ಜಿಹಾದ್ ಮುಗ್ಧ ಹುಡುಗಿ ಈಗ ಬಲಿಯಾಗಿರುವಂತದ್ದು. ಕಾಮಿಡಿ ನಟ ಮುಕುಳೆಪ್ಪ ಸಹ ನಟಿ ಮದುವೆ ಆರೋಪ. ಹುಡುಗಿ ತಂದೆ ತಾಯಿ ಯಲ್ಲಪ್ಪ ಜಾಲಿಹಾಳ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ನನ್ನ ಮಗಳನ್ನ ಇವನು ಲಫಡಾಯಿಸಿಕೊಂಡು ಮದುವೆ ಮಾಡಿಕೊಂಡು ಹೋಗಿದ್ದಾನೆ, ನನ್ನ ಮಗಳನ್ನ ನಮಗೆ ತಂದು ಕೊಡಿ ಅಂತ ಪೋಷಕರು ಈಗ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
ಈಗ ಬಾಳ ಮೋಸ ಮಾಡೀನ್ರಿ ಅವ. ಮೋಸ ಮಾಡಿ ಆಕಿನ ನಾನು ಶಿವಕ್ಕ ಜಾಲಿಹಾಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕ ಅಂತೇಳಿ. ನಮ್ ಮಗಳ ಹಂಗ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮಗ ಅಪ್ಪನ ಕೂಡ ಹೊಂಟ್ಲರಿ. ಅಯ್ಯೋ ನನ್ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ. ಅವ ಎರಡು ಮೂರು ದಿನ ಆಕಿನ ಟೂರಿ ಕರ್ಕೊಂಡ್ ಹೋದೆ, ಅಲ್ಲಿ ಕರ್ಕೊಂಡ್ ಹೋದೆ ಮಾಡ್ತಿದ್ದರಿ. ನೆಂಬಿ ನಮ್ ಮಗಳು ನೆಂಬ್ಯಾಳ ಬಿಡ, ನಾವು ನೆಂಬೇವಿ ಅಂತಂದು ನನ್ ಮಗಳು ಕಳಿಸ್ತಿದೀವ್ರಿ ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡೋತನ ನಮ್ ಗಾಯತ್ರಿಗೆ ಬಾಳ ಮೋಸ ಮಾಡೀನ್ರಿ ಅವ. ಮೋಸ ಮಾಡಿ ಆಕಿನ ತಗೊಂಡ್ ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ, ನಮ್ ಮಗಳ್ ನಮ್ಗ್ ತಂದು ವಾಪಸ್ ಕೊಡ್ರಿ. ನಾನು ಶಿವಕ್ಕ ಜಾಲಿಹಾಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕ ಅಂತೇಳಿ. ನಮ್ ಮಗಳ ಹಂಗ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮಗ ಅಪ್ಪನ ಕೂಡ ಹೊಂಟ್ಲರಿ. ಅಯ್ಯೋ ನನ್ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ. ಅವ ಎರಡು ಮೂರು ದಿನ ಆಕಿನ ಟೂರಿ ಕರ್ಕೊಂಡ್ ಹೋದೆ, ಅಲ್ಲಿ ಕರ್ಕೊಂಡ್ ಹೋದೆ ಮಾಡ್ತಿದ್ದರಿ. ನೆಂಬಿ ನಮ್ ಮಗಳು ನೆಂಬ್ಯಾಳ ಬಿಡ, ನಾವು ನೆಂಬೇವಿ ಅಂತಂದು ನನ್ ಮಗಳು ಕಳಿಸ್ತಿದೀವ್ರಿ ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡೋತನ ನಮ್ ಗಾಯತ್ರಿಗೆ ಬಾಳ ಮೋಸ ಮಾಡೀನ್ರಿ ಅವ. ಮೋಸ ಮಾಡಿ ಆಕಿನ ತಗೊಂಡ್ ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ, ನಮ್ ಮಗಳ್ ನಮ್ಗ್ ತಂದು ವಾಪಸ್ ಕೊಡ್ರಿ. ನಾನು ಶಿವಕ್ಕ ಜಾಲಿಹಾಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕ ಅಂತೇಳಿ.
ನಮ್ಮ ನಮ್ಮದು ಒಂದು ಪುಟ್ಟ ಗ್ರಾಮ ಜಾಲಿಹಾಳ ಅಂತ. ನಾವು ಹುಬ್ಬಳ್ಳಿಯಲ್ಲಿ ದುಡಿದು ತಿನ್ನೋಕೆ ಅಂತ ಬಂದಿದ್ವಿ. ಆದ್ರೆ ನಮ್ಮ ಮಗಳಿಗೆ ಮೋಸ ಮಾಡಿ ಇವನು ಕರೆದುಕೊಂಡು ಹೋಗಿದ್ದಾನೆ. ನಮ್ಮ ಮಗಳನ್ನ ನಮಗೆ ತಂದು ಕೊಡಿ ಅಷ್ಟೇ ಅಂತ ಈಗ ಪೋಷಕರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.